ಇಸ್ರೇಲ್ ರಣಭೀಕರ ದಾಳಿಗೆ ಹಮಾಸ್ ವಕ್ತಾರ ಸಾವನ್ನಪ್ಪಿರುವುದು. ಹಮಾಸ್ ವಕ್ತಾರ ಅಬು ಒಬೇದಾ ಎಂಬಾತನ ಹತ್ಯೆಯಾಗಿದೆ. ಗಾಜಾ ನಗರದಲ್ಲಿ ನಡೆದಂತಹ ವೈಮಾನಿಕ ದಾಳಿಯಲ್ಲಿ ಈತ ಸಾವನ್ನಪ್ಪಿದ್ದಾನೆ. ಹಮಾಸ್ನ ಸಶಸ್ತ್ರ ವಿಭಾಗದ ವಕ್ತಾರ ಅಬು ಒಬೈದಾ, ಇಸ್ರೇಲ್ ರಕ್ಷಣಾ ಸಚಿವ ಇಸ್ರೇಲ್ ಕಾಟ್ಜ್ ಅಧಿಕೃತವಾಗಿ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ದೋಷರಹಿತ ಮರಣದಂಡನೆ ಅಂತ ಹೇಳಿ ಕಾಟ್ಜ್ ಹೇಳಿಕೊಂಡಿದ್ದಾರೆ. ಅಬು ಒಬೈದಾ ಸಾವನ್ನ ಹಮಾಸ್ ದೃಢಪಡಿಸಿದೆ. ಇಸ್ರೇಲ್ ದಾಳಿಯಲ್ಲಿ ಮಕ್ಕಳು ಸೇರಿದಂತೆ ಏಳು ಜನ ಸಾವನ್ನಪ್ಪಿದ್ದಾರೆ. ಇಪ್ಪತ್ತ ಇಪ್ಪತ್ತು ಜನರಿಗೆ ಗಾಯ ಆಗಿದೆ. ಇಸ್ರೇಲ್ ರಣಭೀಕರ ದಾಳಿಗೆ ಹಮಾಸ್ ವಕ್ತಾರ ಸಾವನ್ನಪ್ಪಿರುವುದು. ಹಮಾಸ್ ವಕ್ತಾರ ಅಬು ಒಬೇದಾ ಎಂಬಾತನ ಹತ್ಯೆಯಾಗಿದೆ. ಗಾಜಾ ನಗರದಲ್ಲಿ ನಡೆದಂತಹ ವೈಮಾನಿಕ ದಾಳಿಯಲ್ಲಿ ಈತ ಸಾವನ್ನಪ್ಪಿದ್ದಾನೆ. ಹಮಾಸ್ನ ಸಶಸ್ತ್ರ ವಿಭಾಗದ ವಕ್ತಾರ ಅಬು ಒಬೈದಾ, ಇಸ್ರೇಲ್ ರಕ್ಷಣಾ ಸಚಿವ ಇಸ್ರೇಲ್ ಕಾಟ್ಜ್ ಅಧಿಕೃತವಾಗಿ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ದೋಷರಹಿತ ಮರಣದಂಡನೆ ಅಂತ ಹೇಳಿ ಕಾಟ್ಜ್ ಹೇಳಿಕೊಂಡಿದ್ದಾರೆ. ಅಬು ಒಬೈದಾ ಸಾವನ್ನ ಹಮಾಸ್ ದೃಢಪಡಿಸಿದೆ. ಇಸ್ರೇಲ್ ದಾಳಿಯಲ್ಲಿ ಮಕ್ಕಳು ಸೇರಿದಂತೆ ಏಳು ಜನ ಸಾವನ್ನಪ್ಪಿದ್ದಾರೆ. ಇಪ್ಪತ್ತ ಇಪ್ಪತ್ತು ಜನರಿಗೆ ಗಾಯ ಆಗಿದೆ.